ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರವಣ ಅಮ್ಮನಿಗೆ ಫೋನ್ ಮಾಡಿ, ಅಮ್ಮ ಯಾಕೋ ನಿನ್ನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತು. ಅಮ್ಮ, ನಾನು ಈ ಜನ್ಮದಲ್ಲಿ ನನ್ನ ಹೆಂಡತಿ ನನ್ನ ಮಗಳ ಮುಖನ ನೋಡ್ತೀನ, ನಾನು ಸಾಯೋದ್ರೊಳಗೆ ನನ್ನ ಮಗಳು ಮತ್ತು ನನ್ನ ಹೆಂಡತಿ ಮುಖನ ನೋಡ್ತೀನ ಅಂತ ಶ್ರವಣ ಅಮ್ಮನ ಹತ್ರ ಹೇಳ್ತಾನೆ. ಆಗ ಅಮ್ಮ, ಯಾಕೋ ಶ್ರವಣ್ ಹೀಗೆಲ್ಲ ಮಾತಾಡ್ತಿದ್ದೀಯಾ, ಎಲ್ಲ ಸರಿ ಹೋಗುತ್ತಪ್ಪ, ನೀನೇನು ತಲೆ ಕೆಡಿಸ್ಕೊಳ್ಬೇಡ, ನೆಮ್ಮದಿಯಾಗಿ ಮಲ್ಕೋ ಅಂತ ಅಮ್ಮ ಹೇಳ್ತಾರೆ. ಆಗ ಶ್ರವಣ್ ಸರಿ ಅಮ್ಮ ಅಂತ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ಸತ್ಯ ಅಜಿತ್ ಮತ್ತು ಭೂಮಿಗೆ ಬಾಗಿಲಲ್ಲಿ ಅಡ್ಡ ಹಾಕ್ಕೊಂಡು ನಿಂತ್ಕೊಂಡು ನಾನು ಒಳಗಡೆ ಬಿಡೋಲ್ಲ ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ನಮಗೆ ನಿದ್ರೆ ಬರ್ತಿದೆ, ಪ್ಲೀಸ್ ಒಳಗಡೆ ಬಿಡಿ ಅಂತ ಹೇಳ್ತಾನೆ. ಆಗ ಸತ್ಯ ಹೇಳ್ತಾನೆ, ನೀವಿಬ್ಬರು ಒಳಗಡೆ ಹೋಗೋ ಹಾಗಿಲ್ಲ ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ಯಾಕೆ ನೀವು ಭೂಮಿ ಥರ ಮೆಂಟ್ಲ ಥರ ಆಡ್ತಿದ್ದೀರಾ? ಆಗ ಭೂಮಿ ಹೇಳ್ತಾಳೆ, ಇವಾಗ ನನ್ನ ವಿಷಯ ಯಾಕೆ ಮಧ್ಯದಲ್ಲಿ ಬಂತು ಅಂತ ಹೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಮೆಂಟ್ಲು ಅಂದರೆ ಬೇಗ ರಿಯಾಕ್ಟ್ ಮಾಡ್ತೀಯಾ ಅಲ್ವಾ, ಹಾಗಾದರೆ ಮೆಂಟ್ಲು ಅಂತ ನಿನಗೆ ಗೊತ್ತಿದೆ ಅಲ್ವಾ ಅಂತ ಅಜಿತ್ ಹೇಳ್ತಾನೆ. ಅಲ್ಲಿಗೆ ಪಲ್ಲವಿ ಸಹಿತ ಬರ್ತಾರೆ. ಆಗ ಅಜಿತ್ ಹೇಳ್ತಾನೆ, ಪಲ್ಲವಿ ಅಕ್ಕ ನೀವೇನು ಮಾಡ್ತಿದ್ದೀರಾ ನನ್ನ ರೂಮಲ್ಲಿ ಅಂತ ಕೇಳ್ತಾರೆ. ಆಗ ಪಲ್ಲವಿ ಹೇಳ್ತಾಳೆ, ಅದೆಲ್ಲ ಹೇಳೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಏನು ಹೇಳೋದಕ್ಕಾಗಲ್ಲ ಅಂತ ಕೇಳ್ತಾನೆ. ಸರಿ ನಾನು ರೂಮ್ ಒಳಗೆ ಹೋಗಿ ಮಲಗಬೇಕು ಅಂತ ಅಜಿತ್ ಹೇಳ್ತಾನೆ. ಆಗ ಅವರಿಬ್ಬರು ಒಳಗೆ ಹೋಗೋದಕ್ಕೆ ಬಿಡಲ್ಲ. ಆಗ ಅಜಿತ್ ಹೇಳ್ತಾನೆ, ಇದೊಳ್ಳೆ ಕತೆ ಐತಲ್ಲ ನಿಮಗೆ, ನಮ್ಮ ರೂಮ್ ಒಳಗೆ ನಮ್ಗೆ ಹೋಗೋದಕ್ಕೆ ಬಿಡ್ತಾ ಇಲ್ವಲ್ಲ ನೀವು ಅಂತ ಹೇಳ್ತಾನೆ. ಆಗ ಪಲ್ಲವಿ ಹೇಳ್ತಾಳೆ, ನಿಮ್ಮಿಬ್ಬರನ್ನು ಒಳಗೆ ಬಿಡಬೇಕು ಅಂದರೆ ನಮಗೆ ದುಡ್ಡು ಕೊಡಬೇಕು ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ದುಡ್ಡು ಕೊಡಬೇಕಾ ಯಾಕೆ ಅಂತ ಕೇಳ್ತಾನೆ. ಆಗ ಸತ್ಯ ಹೇಳ್ತಾನೆ, ಹೌದು ನೀವಿಬ್ಬರು ಒಳಗೆ ಹೋಗಬೇಕಿದ್ರೆ ನಮಗಿಬ್ಬರಿಗೂ ತಲಾ 5,000 ರೂಪಾಯಿ ಕೊಡಬೇಕು ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ಏನಿದು ನಾನ್ ಸೆನ್ಸ್ ಥರ ಆಡ್ತಿದ್ದೀರಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಜಿತ್ ಅಮ್ಮ ಅಲ್ಲಿಗೆ ಬರ್ತಾರೆ. ಪಲ್ಲವಿ, ಸತ್ಯ ಯಾಕೆ ನೀವಿಬ್ಬರು ಸೇರಿಕೊಂಡು ನನ್ನ ಮಗ ಸೊಸೆನ ಗೋಳು ಹೊಯ್ಕೊಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಸತ್ಯ ಹೇಳ್ತಾನೆ, ಅಲ್ಲ ಸಂಗೀತಮ್ಮ, ನಾವಿಬ್ಬರು ಸೇರಿ ರೂಮ್ ರೆಡಿ ಮಾಡಿದ್ದೀವಿ, ನಮಗೇನು ಕೊಡಲ್ವಾ ಅಂತ ಕೇಳ್ತಾನೆ. ಆಗ ಸಂಗೀತ ಹೇಳ್ತಾಳೆ, ಏ ಹೌದಾ ಅಜಿತ್, ಬೇಗ ಅವ್ರಿಗೆ ದುಡ್ಡು ಕೊಡು ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಏನಮ್ಮ ನೀವು ಸಹ ಇವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ಹೌದು ಕಣೋ, ಅವ್ರು ಹೇಳ್ತಾ ಇರೋದು ಸರಿ, ಇದೆಲ್ಲ ಲೈಫಲ್ಲಿ ಒಂದೇ ಸಲ ಬರೋದು, ಅದಕ್ಕೆ ಅವ್ರು ಎಷ್ಟು ಕೇಳ್ತಿದ್ದಾರೋ ಅಷ್ಟು ಕೊಡು ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನಾನು ಪರ್ಸ್ ತಂದಿಲ್ಲ, ಬೆಳಿಗ್ಗೆ ಕೊಡ್ತೀನಿ ಹೋಗಿ ಅಂತ ಹೇಳ್ತಾನೆ. ಆಗ ಸತ್ಯ ಹೇಳ್ತಾನೆ, ನೀ ಕೊಡೋದ್ರೊಳಗೂ ದಾರಿ ಬಿಡಲ್ಲ ಅಂತ ಹೇಳ್ತಾನೆ. ಸರಿ ಅಂತ ಅವರಿಬ್ಬರಿಗೂ ಅಜಿತ್ 10,000 ರೂಪಾಯಿ ಕೊಡ್ತಾನೆ. ಆಗ ಅಜಿತ್ ಹೇಳ್ತಾನೆ, ಅಲ್ಲ ಪೊಲೀಸ್ ಹತ್ರನೇ ಲೂಟಿ ಮಾಡ್ತಿದ್ದೀರಲ್ಲ ನೀವು ಅಂತ ಹೇಳ್ತಾನೆ. ಅದೇನಿಲ್ಲ, ಇಬ್ಬರು ಹೋಗಿ ಮಲ್ಕೊಳ್ಳಿ, ಬೆಳಿಗ್ಗೆ ಹೇಳಿ ಅಂತ ಸತ್ಯ ಹೇಳ್ತಾನೆ. ಆಗ ಸಂಗೀತ ಹೇಳ್ತಾಳೆ, ಸರಿ ಸರಿ ನೀವಿಬ್ಬರು ರೂಮ್ ಒಳಗೆ ಹೋಗಿ ಅಂತ ಭೂಮಿ ಹತ್ರ ಬಂದು ಹಾಲು ಕೊಡ್ತಾ, ನೋಡು ಆಗಲೇ ಹೇಳಿದ ನೆನಪಿದೆ ತಾನೇ, ಇಬ್ಬರು ಸರಿ ಸರಿ ಹಂಚ್ಕೊಂಡು ಕುಡಿಬೇಕು ಅಂತ ಹೇಳ್ತಾಳೆ. ಆಗ ಭೂಮಿ ಸರಿ ಅಂತ ಹೇಳ್ತಾಳೆ. ಆಗ ಸಂಗೀತ ಅಲ್ಲಿಂದ ಹೋಗ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನೋಡು ಭೂಮಿ, ನಮ್ಮ ಮನೆಯವರು ಎಲ್ರಿಗೂ ನಿನ್ನ ಥರನೇ ಮೆಂಟ್ಲು ತಟ್ಟುಬಿಟ್ಟಿದೆ ಅಂತ ಹೇಳ್ತಾನೆ. ಆಗ ಭೂಮಿ, ನೋಡಿ ನನ್ನ ವಿಷಯಕ್ಕೆ ಬರಬೇಡಿ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಅಲ್ಲ ಒಳಗಡೆ ಏನೋ ಮಾಡಿದ್ದೀನಿ ಅಂತ 10,000 ಇಸ್ಕೊಂಡು ಹೋದ್ರಲ್ಲ ಅಂತ ಹೇಳಿ ಒಳಗಡೆ ನೋಡ್ತಾನೆ. ನೋಡಿದರೆ ಹೂವಿನಿಂದ ಅಲಂಕಾರ ಮಾಡಿ ಫಸ್ಟ್ ನೈಟಿಗೆ ಬೇಕಾಗಿರೋ ಎಲ್ಲ ವ್ಯವಸ್ಥೆನೂ ಮಾಡಿರ್ತಾರೆ. ಅದನ್ನು ನೋಡಿ ಅಜಿತ್ಗೆ ಶಾಕ್ ಆಗುತ್ತೆ. ಅದನ್ನೆಲ್ಲ ನೋಡಿ ಪಟ್ಟ ರೂಮ ಲಾಕ್ ಮಾಡಿ ಬಿಡ್ತಾನೆ. ಆಗ ಭೂಮಿ, ಯಾಕೆ ಏನಾಯಿತು, ಒಳಗಡೆ ಯಾಕೆ ಹೋಗಿಲ್ಲ ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಭೂಮಿ ಇವತ್ತು ನಾವು ಒಂದು ಕೆಲಸ ಮಾಡೋಣ, ನಾವಿಬ್ರು ಇವತ್ತು ಈ ರೂಮಲ್ಲಿ ಮಲ್ಗೋದೇ ಬೇಡ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಮತ್ತು ನಾವು ಎಲ್ಲಿ ಮಲ್ಗೋದು ಸಾಹೇಬ್ರೆ ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಸ್ಟಡಿ ರೂಮಲ್ಲಿ ಮಲ್ಗೋಣ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ನಾವು ಅಲ್ಲಿ ಮಲ್ಕೊಂಡ್ರೆ ನಾವಿಬ್ಬರು ಗಂಡ ಹೆಂಡತಿ ಅಲ್ಲ ಅನ್ನೋ ಡೌಟ್ ಬರಲ್ಲ ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನೀನು ಹೇಳೋದು ಸರಿ ಸರಿ ಇಲ್ಲೇ ಮಲ್ಗೋಣ, ಆದರೆ ನೀನು ಗಾಬರಿ ಆಗಬಾರ್ದು ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾನೆ, ನಾನು ಗಾಬರಿ ಆಗಿರುವಂಥದ್ದು ಏನಿದೆ ಅಲ್ಲಿ ಅಂತ ಕೇಳ್ತಾಳೆ. ಸರಿ ನೀನೇನು ರೂಮ್ನ ನೋಡು ಬಾ ಅಂತ ಅಜಿತ್ ಭೂಮಿಗೆ ರೂಮ್ನ ತೋರಿಸ್ತಾನೆ. ಅದನ್ನ ನೋಡಿ ಭೂಮಿಗೆ ಶಾಕ್ ಆಗುತ್ತೆ. ಆಗ ಅಜಿತ್ ಹೋಗಿ ಡೋರ್ ಲಾಕ್ ಮಾಡ್ತಾನೆ. ಆಗ ಭೂಮಿ ಹೇಳ್ತಾನೆ, ಸಾಹೇಬ್ರೆ ಏನು ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಏಯ್ ನೋಡು ಮನಸ್ಸನ್ನು ಪರಿಶುದ್ಧವಾಗಿ ಇಟ್ಕೋ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೋಡಿ ನಾನು ಇದಕ್ಕೆಲ್ಲ ಒಪ್ಪಲ್ಲ, ನಮ್ಮದು ಒಪ್ಪಂದದ ಮದುವೆ, ಮರ್ತು ಹೋದ್ರ ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಮರ್ತು ಹೋಗೋದು ಹೇಗೆ, ಮರ್ತು ಹೋಗೋಣ ಅಂದರೂ ಪದೇ ಪದೇ ಅದನ್ನೇ ನೆನಪು ಮಾಡ್ತಿರ್ತೀಯ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಮತ್ತೆ ರೂಮೆಲ್ಲ ಯಾಕೆ ಈ ಥರ ಡೆಕೋರೇಟ್ ಮಾಡಿದ್ದು ಅಂತ ಕೇಳ್ತಾಳೆ. ಫಸ್ಟ್ ನೈಟ್ ಥರ ಡೆಕೋರೇಟ್ ಮಾಡಿದ್ದೀರಾ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಹೆಲೋ ಇದನ್ನೆಲ್ಲ ಮಾಡಿರೋದು ನಾನಲ್ಲ, ಆ ಸತ್ಯಣ್ಣ ಮತ್ತೆ ಪಲ್ಲವಿ ಅಕ್ಕ ಅಂತ ಹೋಗಿ ಕಾಟ್ ಮೇಲೆ ಕೂತ್ಕೊಂಡು ಟೆನ್ಷನ್ ಮಾಡ್ಕೊಳ್ತಾನೆ ಅಜಿತ. ಸರಿ ಅಂತ ಭೂಮಿ ಅಜಿತ್ನ ಹತ್ರ ಬಂದು, ಅಜಿತ್ ಅವರೇ ಹಾಲು ತಗೊಳ್ಳಿ ಅಂತ ಹೇಳ್ತಾಳೆ. ಆಗ ಏನಿದು ಹಾಲು ಅಂತ ಕೇಳ್ತಾನೆ ಅಜಿತ್. ಅದು ಅತ್ತೆ ಕೊಟ್ಟು ಕಳಿಸಿದ್ದು, ನೀವು ಅರ್ಧ ನಾನರ್ಧ ಕುಡಿಬೇಕಂತೆ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನನಗೆ ಬೇಡ ನೀನೇ ಕುಡಿ ಅಂತ ಹೇಳ್ತಾನೆ. ಆಗ ಭೂಮಿ ನನಗೂ ಬೇಡ ಅಂತ ಹಾಲನ್ನ ಒಂದು ಕಡೆ ಇಟ್ಟು ಸಿಟ್ಟು ಮಾಡ್ಕೊಂಡು ನಿಂತ್ಕೊಳ್ತಾಳೆ. ಈ ಕಡೆ ಅಂಜು ಅಮ್ಮ ಅಂಜು ಹತ್ರ ಹೇಳ್ತಾಳೆ, ನಾನು ಅವತ್ತು ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು ಅಂತ ಕೇಳಿದಾಗ ಅವಳ ಮುಖದಲ್ಲಿ ಗಾಬರಿ ಹುಟ್ಕೊಳ್ತು. ಇದನ್ನೆಲ್ಲ ನೋಡ್ತಾ ಇದ್ದರೆ ವಿಷಯ ಏನೋ ಇದೆ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಇಬ್ಬರು ಭೂಮಿ ಮತ್ತು ಅಜಿತ್ ಮಲಗಿರೋ ರೂಮ್ಗೆ ಬಂದು ನೋಡ್ತಾರೆ. ನೋಡಿದರೆ ಇಬ್ಬರು ಬೇರೆ ಬೇರೆ ಮಲಗಿರ್ತಾರೆ. ಅದನ್ನು ನೋಡಿ ಅಂಜು ಮತ್ತು ಅಂಜು ಅಮ್ಮನಿಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.